ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಅರವತ್ತ್ಮೂರನೆಯ ಶ್ರೀನಾಮ ಶಮಾತ್ಮಿಕಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಅರವತ್ನಾಲ್ಕನೆಯ ಶ್ರೀನಾಮ ಬಂಧೂಕ ಕುಸುಮ ಪ್ರಖ್ಯಾ. ಶ್ರೀಮಾತೆಯು ಬಂಧೂಕ ಅನ್ನುವಂಥ ಹೂವಿನಂತೆ ಕಾಂತಿಯಿಂದ ಪ್ರಕಾಶಮಾನವಾಗಿದ್ದಾಳೆ. ಅತ್ಯಾರಕ್ತ ತಮಾಕಾಂತಿ ಯಸ್ಯಾಹಸ. ಈ ಬಂಧೂಕ ಅನ್ನುವಂಥ ಹೂವು ರಕ್ತವರ್ಣದಿಂದ ಕೂಡಿರುತ್ತೆ ಅಂತ ಹೇಳಿದ್ದಾರೆ. ಇದು ಬಹುಪಾಲು ವಂಗದೇಶದಲ್ಲಿ ಲಭ್ಯವಾಗುವಂಥ ಹೂಗಳು ಅಂತ. ವಂಗದೇಶ ಅಂದರೆ ಈಗಿನ ಪಶ್ಚಿಮ ಬಂಗಾಲ ಪ್ರದೇಶ, ಅಲ್ಲಿ ಹೆಚ್ಚು ಸಿಗುವಂಥ ಹೂಗಳು ಇದು ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಮತ್ತೊಂದು ದೃಷ್ಟಿಕೋನದ ಪ್ರಕಾರ ದಾಸವಾಳದ ಹೂವನ್ನೇ ಬಂಧೂಕ ಕುಸುಮ ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಆ ರೀತಿಯಾದ ರಕ್ತವರ್ಣದಿಂದ ಕೂಡಿದ ಹೂವಿನ ಕಾಂತಿಯಿಂದ ಅಮ್ಮ ಹೊಳೆಯುತ್ತಿದ್ದಾಳೆ ಅಂತ ಹೇಳಿದ್ದಾರೆ. ಇದಕ್ಕೆ ಪೂರಕವಾಗಿ ಅಮರಕೋಶವೂ ಸಹ ರಕ್ತಸ್ತು ಬಂಧೂಕೋ ಬಂಧೂ ಜೀವಕಃ ಅಂತ ಇದೇ ವಿವರಣೆಯನ್ನು ಕೊಟ್ಟಿದೆ. ಇದನ್ನು ಹೊರತಾಗಿ ಮತ್ತೊಂದು ವಿಶೇಷವಾದ ಅರ್ಥವನ್ನು ಗ್ರಹಿಸಬೇಕು. ನಾವು ಶ್ರೀಚಕ್ರವನ್ನು ಧ್ಯಾನಿಸುವಾಗ ಯಾವ ಆವರಣ ಯಾವ ಬಣ್ಣದಿಂದ ಕೂಡಿರುತ್ತೆ ಅನ್ನುವುದನ್ನು ಶ್ರೀವಿದ್ಯಾ ಉಪಾಸಕರು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಧ್ಯದಲ್ಲಿರಬಹುದಾದಂತಹ ಸರ್ವಾನಂದಮಯ ಚಕ್ರ, ಅದು ಬಿಂದು ಮಂಡಲ. ಅದಾದ ಮೇಲಿನ ಆವರಣವೇ ಸರ್ವಸಿದ್ಧಿಪ್ರದ ಚಕ್ರ ಅನ್ನುವಂಥ ಒಂದು ತ್ರಿಕೋಣಾಕಾರದ ಚಕ್ರ. ಅಲ್ಲಿ ಹೇಳುವಾಗ ಆರಾಧಕರು ಹೀಗೆ ಹೇಳ್ತಾರೆ, ಬಂಧೂಕ ಕುಸುಮ ಪ್ರಭಾ ಆಗಿರುವಂತಹ ಸರ್ವಸಿದ್ಧಿಪ್ರದ ಚಕ್ರಾವರಣ ದೇವಿಯನ್ನು ನಾವು ಈಗ ಪೂಜೆ ಮಾಡ್ತಾ ಇದ್ದೇವೆ ಅಂತ ಹೇಳಿ ಪೂಜೆಯನ್ನು ಮಾಡ್ತಾರೆ. ಹೀಗಾಗಿ ಆ ತ್ರಿಕೋಣಾಕಾರದಲ್ಲಿ ಇರಬಹುದಾದ ದೇವಿಯ ಬಣ್ಣದ ಕಾಂತಿ ಈ ಬಂಧೂಕ ಕುಸುಮ ಪ್ರಭೆಯಂತೆ ಹೊಳೆಯುತ್ತಿದೆ ಅಂತ. ಅದಕ್ಕೆ ಹಿಂದಿನ ನಾಮಗಳು ಲೋಕಾತೀತ, ಗುಣಾತೀತ, ಸರ್ವಾತೀತ, ಶಮಾತ್ಮಿಕ ಅನ್ನುವಂತಹ ಈ ಲಲಿತಾ ಮಹಾ ತ್ರಿಪುರ ಸುಂದರಿ ಎಲ್ಲಿದ್ದಾಳೆ ಅಂತಂದ್ರೆ ಈ ತ್ರಿಕೋಣ ಅನಿಸಿದಂತಹ ಸರ್ವಸಿದ್ಧಿಪ್ರದ ಅನ್ನುವಂಥ ಚಕ್ರದ ಮಧ್ಯದಲ್ಲಿರಬಹುದಾದ ಬಿಂದು ಮಂಡಲದಲ್ಲಿ ಸ್ಥಿತಳಾಗಿದ್ದಾಳೆ ಅಂತ.
ಒಂಬೈನೂರ ಅರವತ್ತೈದನೆಯ ಲಲಿತೆಯ ಶ್ರೀನಾಮ ಬಾಲಾ. ಶ್ರೀಮಾತೆಯು ಬಾಲಾರೂಪದಿಂದ ಇದ್ದಾಳೆ ಅಂತ. ಬಾಲಾ ಲೀಲಾ ವಿಶಿಷ್ಟತ್ವ ಬಾಲೇತಿ ಕಥಿತಾ ಪ್ರಿಯೇ ಅಂತ ತ್ರಿಪುರಾ ಸಿದ್ಧಾಂತ ಹೇಳುವಂಥ ಮಾತು. ಜಗನ್ಮಾತೆಯು ಬಾಲಾಸ್ವರೂಪದಿಂದ ಇದ್ದು ಬಾಲಲೀಲೆಯಲ್ಲಿ ತೊಡಗಿರ್ತಾಳೆ ಅಂತ. ಹಾಗಾಗಿ ಈ ಬಾಲ ಅನ್ನುವಂಥವಳು ಚಿಕ್ಕ ದೇವಿ, ಮಹಾತ್ರಿಪುರ ಸುಂದರಿ ಲಲಿತೆ ದೊಡ್ಡವಳು, ಅವಳು ಹಿರಿಯರು ಅಂತ ಯಾರಾದರೂ ಭಾವಿಸಿದರೆ ಅದು ಅಜ್ಞಾನ. ಯಾಕೆ ಅಂದರೆ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಗೂ ಬಾಲಾ ತ್ರಿಪುರ ಸುಂದರಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಬಾಲಕೃಷ್ಣನನ್ನು ಹೇಳುವಾಗ ಹಾಗೆ ಯುವಕನಾದ ಕೃಷ್ಣನನ್ನ, ಭಗವದ್ಗೀತೆಯನ್ನು ಬೋಧನೆ ಮಾಡುವ ಕೃಷ್ಣನನ್ನು ಹೇಳುವಾಗ ವ್ಯತ್ಯಾಸ ನೋಡೋದಿಲ್ಲ. ಕೃಷ್ಣ ಕೃಷ್ಣನೇ, ಅವನು ಬಾಲರೂಪದಲ್ಲಿದ್ದರೂ ಕೃಷ್ಣನೇ, ಅವನು ಭಗವದ್ಗೀತೆಯನ್ನು ಹೇಳುವಾಗ ಜಗದ್ಗುರುವಾಗಿರುವರೂ ಕೃಷ್ಣನೇ. ಹಾಗೆ ಲಲಿತಾ ಮಹಾ ತ್ರಿಪುರ ಸುಂದರಿ ಅವಳು ಬಾಲಾಸ್ವರೂಪದಿಂದ ಬಂದಾಗ ಆ ತತ್ವದಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ, ಭೇದ ಇರೋದಿಲ್ಲ, ಕೇವಲ ಒಂದು ಸ್ವರೂಪ ಅದು ಅಂತ. ಹಾಗಾಗಿ ನಾವು ಈ ಎರಡೂ ರೂಪದಲ್ಲಿ ವ್ಯತ್ಯಾಸ ಮಾಡಬಾರದು, ಎರಡನ್ನೂ ಜಗನ್ಮಾತೆಯ ಸ್ವರೂಪ ಅಂತಲೇ ಸ್ವೀಕರಿಸಬೇಕು ಅಂತ. ಮತ್ತೆ ಉಪನಿಷತ್ತು ಒಂದು ಮಾತು ಹೇಳುತ್ತೆ, ಪಾಂಡಿತ್ಯಂ ನಿರ್ವಿದ್ಯೆ ಬಾಲ್ಯೇನ ತಿಷ್ಠಾಸೆ ಅಂತ. ಅಂದರೆ ನಾವು ಮಹಾಪಂಡಿತರಾಗಬೇಕಂತೆ, ಅದೇ ಸಮಯದಲ್ಲಿ ಬಾಲಕರಂತೆ ಮುಗ್ಧರಾಗಿ ಇರಬೇಕು, ನನಗೇನು ಗೊತ್ತಿಲ್ಲಪ್ಪ ಅನ್ನುವ ಹಾಗಿರಬೇಕು ಅಂತ. ಏಕೆಂದರೆ ಜಗನ್ಮಾತೆ ಬಾಲಾ ತ್ರಿಪುರ ಸುಂದರಿ ಹಾಗಿರ್ತಾಳೆ ಅಂತ. ಹಾಗಿದ್ದಾಗ ನಾವೂ ಸಹ ಎಷ್ಟೇ ವಿಚಾರಗಳು ಗೊತ್ತಿದ್ದರೂ ಸಹ ನಮಗೆ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ನಮ್ಮ ವರ್ತನೆ ಇರಬೇಕು ಅಂತ. ಮತ್ತೊಂದು ದೃಷ್ಟಿಯಲ್ಲಿ ಬಾಲಾ ಅಂತಂದರೆ ತತ್ವವಿದ ಬಾಲವತ್ ವಿಷಯಾಂತರಂ ಅನಪೇಕ್ಷ ಉಪಾಸನಾಧಿಕಮಪಿ ಲೀಲಾವದಾಚರತಿ ಅಂತ. ಬಾಲ ಅಂತಂದರೆ ಜ್ಞಾನಿ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಎಲ್ಲಿಯ ವರೆವಿನ ಜ್ಞಾನ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅಹಂ ಬ್ರಹ್ಮಾಸ್ಮಿ ಬ್ರಹ್ಮೈವಾಹಂ ಅನ್ನುವಂತಹ ಎತ್ತರದ ಜೀವನ್ಮುಕ್ತರ ಸ್ಥಿತಿ ಇದೆಯಲ್ಲ, ಅವರಲ್ಲಿ ಕಾಣುವಂಥ ತೇಜಸ್ಸು, ಆ ಪ್ರಕಾಶಮಾನವಾದ ಚೈತನ್ಯ, ಆ ಜ್ಞಾನ ಕಾಂತಿಯೇ ಬಾಲಾ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಮಕ್ಕಳು ಆಟವಾಡ್ತಾರೆ, ನಾವು ನೋಡಿದ್ದೇವೆ.
ನೋಡಿ, ನೋಡಿದ್ದೇವೆ,
ಅವರು ಆಡುವ ಆಟದಲ್ಲಿ ಯಾವುದೇ ವಿಧವಾದ ಪ್ರಯೋಜನ ಇರೋದಿಲ್ಲ.
ಇರೋದಿಲ್ಲ,
ಸಂತೋಷಕ್ಕಾಗಿ ಆಡ್ತಾರೆ, ರಂಜನೆಗಾಗಿ ಆಡ್ತಾರೆ, ಖುಷಿಯಿಂದ ಕೂಡಿರ್ತಾರೆ, ಮುಗಿಸ್ಕೊಂಡು ಯಾವುದೇ ಪ್ರಯೋಜನ ಇರಲ್ಲ, ಮನೆಗೆ ಹೋಗ್ತಾರೆ.
ತಾರೆ ಇರ್ತಾರೆ, ಹೋಗ್ತಾರೆ.
ಹಾಗೆ ಜ್ಞಾನಿಯಾದವನು ಜೀವನ ಅನ್ನುವಂಥ ಈ ಆಟದಲ್ಲಿ ಸುಖ ದುಃಖ ಲಾಭ ನಷ್ಟ ಏನೇನೋ ಬರ್ತಾ ಇರುತ್ತೆ, ದ್ವಂದ್ವಗಳು.
ಹಾಗೆ ಅವನು ಆಟದಲ್ಲಿ ದ್ವಂದ್ವಗಳು
ಇದೆಲ್ಲವನ್ನ ತಾನು ಲೀಲೆಯಿಂದ ಯಾವುದಕ್ಕೂ ಸಹ ತಲೆ ಕೆಡಿಸಿಕೊಳ್ಳದೆ ತನ್ನ ಜೀವನದಲ್ಲಿ ಸಾಗಿ ಹೋಗ್ತಾ ಇರ್ತಾನೆ.
ಲೀಲೆಯಿಂದ ಅದೇ
ಅಂದರೆ ಸುಖ ದುಃಖ ಬಂದಾಗ ಹಿಗ್ಗುವುದು ಕುಗ್ಗುವುದು ಆಗದೆ ಸ್ಥಿತಪ್ರಜ್ಞನಾಗಿ ಇರ್ತಾನೆ.
ಆಗದೆ ತಾನೇ
ಈ ಸ್ಥಿತಪ್ರಜ್ಞತ್ವ ಅನ್ನುವಂಥದ್ದು ಬಾಲಾಸ್ವರೂಪಳಾದ ಜಗನ್ಮಾತೆಯ ಅನುಗ್ರಹದಿಂದ ಲಭ್ಯವಾಗುತ್ತೆ ಅಂತ.
ಅದು ಲಭ್ಯವಾಗುತ್ತೆ ಅಂತ.
ಇನ್ನೊಂದು ವಿಶಿಷ್ಟವಾದ ಅರ್ಥ ಬಾಲ ಅಂತಂದ್ರೆ ಬಲತಿ ರೂಪಯತಿ ಬಲ್ಯತೆ ಪ್ರಾಣ್ಯತೆ ಇತಿ ಬಾಲಾಹ.
ಅಂದ್ರೆ ಬಲತಿ ರೂಪಯತಿ
ಬಾಲ ಅಂತಂದ್ರೆ ಬಲವನ್ನ ನೀಡುವವಳು, ಜೊತೆಗೆ ರೂಪವನ್ನ ಪ್ರಾಣವನ್ನು ಕೊಡುವಂತಹ ಶಕ್ತಿಯನ್ನೇ ಬಾಲ ಅಂತ ಕರೀತಾರೆ.
ಅಂದ್ರೆ ರೂಪವನ್ನ ಕರೀತಾರೆ.
ನೋಡಿ, ಎಂಥ ಅದ್ಭುತವಾದಂಥ ಚಿಂತನೆ, ಅರ್ಥವನ್ನು ಹೇಳಿದ್ದಾರೆ.
ನೋಡಿ, ಹೇಳಿದ್ದಾರೆ.
ಆದರೆ ನಾವು ಲೋಕದಲ್ಲಿ ವ್ಯವಹಾರ ದೃಷ್ಟಿಯಿಂದ ನೋಡುವಾಗ ಸಾಧಾರಣವಾಗಿ ಬಾಲ ಅಂತಂದರೆ ಆಟವಾಡುವಂಥ ಅವರು, ಅಜ್ಞರು ಅನ್ನುವಂತಹ ದೃಷ್ಟಿಯಲ್ಲಿ ನೋಡ್ಬಿಡ್ತೇವೆ.
ನೋಡುವಾಗ
ಅಂದರೆ ಅವರು ಏನೋ ಪಾಪ ಆಟ ಆಡ್ಕೋತಾವ, ಅವಕ್ಕೆ ಏನು ಗೊತ್ತಿದೆ ಅನ್ನೋ ರೀತಿಯಲ್ಲಿ ಹೇಳ್ಬಿಡ್ತೇವೆ.
ಹೇಳ್ಬಿಡ್ತೇವೆ.
ಆದರೆ ಬಾಲ ಅಂತಂದರೆ ಪ್ರಾಣವನ್ನು ಕೊಡುವಂಥ ಅವಳು, ರೂಪವನ್ನು ಕೊಡುವಂಥ ಅವಳು, ಬಲವನ್ನು ಪ್ರದಾನ ಮಾಡುವವಳು.
ಆದರೆ ಅಂದ್ರೆ ಅವಳು
ಅಂತಹ ಜಗನ್ಮಾತೆ ಬಾಲಾ ತ್ರಿಪುರ ಸುಂದರಿ ಜಗತ್ತನ್ನ ಬಹಳ ಅವಲೀಲೆಯಿಂದ ನಡೆಸ್ತಾ ಇದ್ದಾಳಂತೆ.
ಇದ್ದಾಳಂತೆ.
ಈ ವಿಶ್ವಕ್ಕೆ ಈ ರೂಪ ಕೊಟ್ಟಿದ್ದು ಯಾರು?
ವಿಶ್ವಕ್ಕೆ ಯಾರು?
ಮನುಷ್ಯ ಹೀಗಿರ್ಬೇಕಪ್ಪ, ಆ ಮನುಷ್ಯನ ಶರೀರದಲ್ಲಿ ಅವನ ಅಂಗಾಂಗಗಳು ಹೀಗಿರಬೇಕು.
ಹೀಗಿರ್ಬೇಕಪ್ಪ, ಹೀಗಿರಬೇಕು.
ಯಾರು ಹೇಳಿದ್ಯಾರು?
ಯಾರು?
ಪ್ರಾಣಿಗಳು ಹೀಗಿರಬೇಕು, ಪಕ್ಷಿಗಳು ಹೀಗಿರಬೇಕು, ಕ್ರಿಮಿ ಕೀಟ ಜಂತುಗಳು ಹೀಗಿರಬೇಕು, ಪರಿಸರ ಅಂದರೆ ಹೀಗಿರಬೇಕು, ಬೆಟ್ಟ ಗುಡ್ಡಗಳು ಮರಗಳು ಬಳ್ಳಿಗಳು ಹೀಗಿರಬೇಕು, ಪಂಚಭೂತಗಳು ಅಂದರೆ ಹೀಗಿರಬೇಕು.
ಜಂತುಗಳು ಹೀಗಿರಬೇಕು, ಗುಡ್ಡಗಳು, ಹೀಗಿರಬೇಕು.
ಹೀಗೆ ಇಡೀ ಈ ಸೃಷ್ಟಿಯ ವೈವಿಧ್ಯತೆಯನ್ನ ಹೀಗಿರಬೇಕು ಅಂತ ರೂಪಿಸಿದವರು ಯಾರು?
ಯಾರು?
ಇದರಲ್ಲಿ ಪ್ರಾಣಶಕ್ತಿಯನ್ನು ತುಂಬಿದವರು ಯಾರು?
ಯಾರು?
ಇದಕ್ಕೆಲ್ಲ ಬಲವನ್ನು ಕೊಟ್ಟವರು ಯಾರು?
ಯಾರು?
ಈ ಮೂರನ್ನೂ ಮಾಡುತ್ತಿರುವವಳು ಆ ಬಾಲಾ ಎಂಬ ಲಲಿತಾ ಮಹಾತ್ರಿಪುರ ಸುಂದರಿಯೇ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ ಅನ್ನುವಂಥದ್ದು ಈ ವ್ಯಾಖ್ಯಾನವನ್ನು ಹೇಳ್ತಾ ಇದೆ.
ಹೇಳ್ತಾ ಇದೆ.
ಅದಕ್ಕೆ ಅರ್ಥವನ್ನು ಬರುವಂತೆಯೇ ಮುಂದಿನ ನಾಮ ಒಂಬೈನೂರ ಅರವತ್ತಾರನೆಯ ಲಲಿತೆಯ ನಾಮ ಲೀಲಾ ವಿನೋದಿನಿ.
ನಾಮ
ಶ್ರೀಲಲಿತೆಯು ಬಾಲಾಸ್ವರೂಪದಿಂದ ಇದ್ದು ಈ ಜಗತ್ತನ್ನೆಲ್ಲ ಸೃಷ್ಟಿ ಮಾಡಿ ಏನು ಮಾಡ್ತಾ ಇದ್ದಾಳೆಯ ಅಂದರೆ ಲೀಲೆಯಿಂದ ಸೃಷ್ಟಿ ಮಾಡ್ತಾ ಇದ್ದಾಳೆ, ವಿನೋದಕ್ಕಾಗಿ ಈ ಜಗತ್ತನ್ನು ತನ್ನ ಇಷ್ಟದಂತೆ ಆಡಿಸ್ತಾ ಇದ್ದಾಳಂತೆ. ಆಕೆ ಕುಮಾರಿ ಪುಟ್ಟ ಹುಡುಗಿಯ ರೂಪದಲ್ಲಿ ಇದ್ದಾಳೆ ಅನ್ನುವ ಅರ್ಥವನ್ನು ಹೇಳಿದ್ದರಿಂದ ಆಕೆ ವಿಶ್ವ ಅನ್ನುವಂಥ ಈ ಜಗತ್ತನ್ನು ಸೃಷ್ಟಿ ಮಾಡಿ ಅದರ ಜೊತೆಗೆ ಆನಂದವಾಗಿ ಕ್ರೀಡಿಸ್ತಾ ಇದ್ದಾಳೆ. ಹಾಗಾಗಿ ಅವಳು ಬಾಲ ಲೀಲಾವಿನೋದಿನಿ ಅಂತ. ಆತ್ಮೀಯರೇ, ಕೆಲವು ಪಠ್ಯಗಳಲ್ಲಿ ಬಾಲಾ ಲೀಲಾವಿನೋದಿನಿ ಅನ್ನುವಂಥದ್ದು ಒಂದೇ ನಾಮವಾಗಿರಬಹುದು, ಅಥವಾ ಬಾಲಾ ಅನ್ನುವಂಥದ್ದೇ ಪ್ರತ್ಯೇಕ, ಲೀಲಾ ವಿನೋದಿನಿ ಅನ್ನುವಂಥದ್ದೇ ಇನ್ನೊಂದು ನಾಮವಾಗಿಯೂ ಇರಬಹುದು. ಅದರ ಬಿಟ್ಟು ಬಾಲಾ ಅನ್ನುವಂಥದ್ದು ಒಂದು ನಾಮ, ಲೀಲಾ ಅನ್ನುವಂಥದ್ದು ಎರಡನೆಯ ನಾಮ, ವಿನೋದಿನಿ ಅನ್ನುವಂಥದ್ದು ಮೂರನೆಯ ನಾಮವಾಗಿದ್ದರೂ ಇರಬಹುದು ಅಂತ ಹೇಳ್ತಾರೆ. ಅಂತೂ ಸಾವಿರ ನಾಮಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಅವರವರು ಅವರವರ ಭಾಷ್ಯದಲ್ಲಿ ಅದನ್ನು ಚಿಂತಿಸಿದ್ದಾರೆ ಅಂತ. ಸರಿ ನೋಡಿ, ಯಾವುದಾದರೂ ಒಂದು ಕಾರ್ಯವಾಗಿದೆ ಅಂತಂದರೆ ಅದರ ಹಿಂದೆ ಒಂದು ಕಾರಣ ಅಂತ ಇದ್ದೇ ಇರಬೇಕು. ಹಾಗೆ ಜಗತ್ ಸೃಷ್ಟಿ ಸ್ಥಿತಿ ಲಯಾದಿ ಕಾರ್ಯಗಳಿಗೆ ಕಾರಣಳಾಗಿ ಆ ಸೂತ್ರವನ್ನು ಅಮ್ಮ ಲೀಲೆಯಿಂದ ಆಡಿಸ್ತಾ ಇದ್ದಾಳೆ, ಮತ್ತೆ ಈ ಜಗತ್ತನ್ನು ಆಡಿಸುತ್ತಾ ತಾನು ವಿನೋದಿಸುತ್ತಿದ್ದಾಳೆ ಅಂತ. ಯಾರು ಈ ದೇವಿಯನ್ನ ಬಾಲಾಭಾವದಿಂದ ಪೂಜಿಸ್ತಾರೋ ಅವರಿಗೆ ಈ ದೇವಿಯು ಬಾಲಾರೂಪದಿಂದಲೇ ಅನುಗ್ರಹ ಮಾಡ್ತಾಳೆ. ಇದಕ್ಕೆ ಅನೇಕ ಉದಾಹರಣೆಗಳು ಶ್ರೀವಿದ್ಯಾ ಉಪಾಸಕರ ಜೀವನದಲ್ಲಿ ನಾವು ಕಾಣಬಹುದು. ಒಬ್ಬ ಹಿರಿಯರು ಹೇಳಿದಂಥ ವಿಚಾರ, ತಾಡೇಪಲ್ಲಿ ರಾಘವ ನಾರಾಯಣ ಶಾಸ್ತ್ರಿಗಳು ಅನ್ನುವಂಥ ಶ್ರೀವಿದ್ಯಾ ಉಪಾಸಕರು, ಪರಿಪೂರ್ಣ ಬಾಲಾ ಉಪಾಸಕರಾಗಿದ್ದರವರು. ಅವರ ಪ್ರಾರಂಭದ ಜೀವನದ ಘಟ್ಟ, ಅವರಿಗೆ ಹನ್ನೊಂದನೇ ವಯಸ್ಸಿನಲ್ಲಿ ಒಬ್ಬ ಸಿದ್ಧಪುರುಷರು ಬಂದು ಬಾಲಾಮಂತ್ರವನ್ನು ಕೊಟ್ಟರಂತೆ. ಆ ಮಂತ್ರ ಅವರಿಗೆ ಯಾವ ಪ್ರಭಾವದಿಂದ ಹಿಡಿಸ್ತೋ, ಸತತವಾಗಿ ನಿರಂತರವಾಗಿ ಹಗಲು ರಾತ್ರಿ ಅನ್ನದೆ ನಿರಂತರವಾಗಿ ಆ ಬಾಲ ಮಹಾಷಡಾಕ್ಷರ ಮಂತ್ರದಲ್ಲೇ ಜಪ ಮಾಡುತ್ತಾ ಧ್ಯಾನ ಮಾಡುತ್ತಾ ಕಾಲ ಕಳೀತಾ ಇದ್ರು. ಎಷ್ಟೋ ದಿನಗಳ ಕಾಲ ಅವರಿಗೆ ಬಾಹ್ಯ ಪ್ರಪಂಚದ ಸ್ಪೃಹ ಇಲ್ಲದೆ ಆ ಮಂತ್ರಾದಿ ದೇವತೆಯಲ್ಲಿ ಸಮಾಧಿಸ್ಥರಾಗಿಬಿಡ್ತಾ ಇದ್ರು.
ಹೀಗೆ ಒಂದಷ್ಟು ಕಾಲ ಕಳೆದ ಮೇಲೆ ಅವರು ಧ್ಯಾನ ಸ್ಥಿತಿಯಿಂದ ಒಮ್ಮೆ ಹೊರಗಡೆ ಬಂದಾಗ ನೋಡ್ತಾರೆ, ಅವರ ತೊಡೆಯ ಮೇಲೆ ಒಂದು ಮಹಾಸಾಕರ್ಷಕವಾದ ಮಹಾಕಾಂತಿಯಿಂದ ಕೂಡಿದ ಒಂದು ನಾಲ್ಕೈದು ವರ್ಷದ ಹೆಣ್ಣು ಮಗಳು ಕೂತಿದ್ದಾಳೆ.
ಮೇಲೆ ಬಂದಾಗ ಆಕರ್ಷಕವಾದ ಕೂಡಿದ ವರ್ಷದ ಇದ್ದಾಳೆ.
ನೋಡ್ತಾ ಇದ್ದಾರೆ, ಮಹಾಬಾಲಾ ತ್ರಿಪುರ ಸುಂದರಿ.
ಸುಂದರಿ
ಅವರಿಗೆ ಇದನ್ನು ನೋಡಿ ಮಹಾನಂದವಾಗಿ ಬಿಡ್ತು. ಸ್ತೋತ್ರ ಮಾಡ್ತಾ ಇದ್ದಾರೆ.
ಇದ್ದಾರೆ.
ಬಾಲಾರ್ಕ ಮಂಡಲ ಭಾಸಂ ಚತುರ್ಬಾಹುಂ ತ್ರಿಲೋಚನಾಂ ಪಾಶಾಂಕುಶ ಶರ ಇಕ್ಷುಚಾಪಾನ್ ಧಾರಯಂತೀಂ ಶಿವಾಂ ಭಜೆ.
ಲೋಚನಾಂ ಭಜೆ.
ಅರುಣಕಿರಣ ಜಾಲೈ ರಂಜಿತಾಶಾವಕಾಶ ವಿಧೃತ ಜಪ ಪಟೀಕ ಪುಸ್ತಕಾಭೀತಿ ಹಸ್ತ ಇತರ ಕರವರಾಢ್ಯ ಫುಲ್ಲ ಖಲ್ಲಾರ ಸಂಸ್ಥ ನಿವಸತು ಹೃದಿ ಬಾಲ ನಿತ್ಯ ಕಲ್ಯಾಣಶೀಲ ಅಂತ ಹೀಗೆ ಆ ಬಾಲಾ ಸ್ವರೂಪವನ್ನು ಪ್ರಾರ್ಥನೆ ಮಾಡುತ್ತಾ ಕಣ್ಣಲ್ಲಿ ಗಳಗಳಗಳನೆ ನೀರು ಬರ್ತಾ ಇದೆಯಂತೆ.
ಆಕಾಶ ಹಸ್ತ ಢ್ಯ ಸಂಸ್ಥ ಶೀಲ. ಹೀಗೆ ಅಂತೆ.
ಆಗ ಆ ಬಾಲಾ ತ್ರಿಪುರ ಸುಂದರಿ ಅನುಗ್ರಹಪೂರ್ವಕವಾಗಿ, ಅಯ್ಯ, ಇಷ್ಟೊಂದು ಶ್ರದ್ಧಾ ಭಕ್ತಿಗಳಿಂದ ನನ್ನನ್ನು ಪ್ರಾರ್ಥನೆ ಮಾಡ್ತಾ ಇದೆಯಾ, ನಿನಗೆ ಚಕ್ರವರ್ತಿ ಪಟ್ಟವನ್ನು ಕೊಡಲೇ ಅಂತ ಕೇಳಿದಳಂತೆ.
ಅಯ್ಯ, ಇದೆಯಾ, ನಿನಗೆ ಲೇ ಕೇಳಿದಳಂತೆ.
ಆಗ ಶಾಸ್ತ್ರಿಗಳು ಆ ಜಗನ್ಮಾತೆಯ ಪಾದ ಕಮಲಗಳಿಗೆ ನಮಸ್ತ ಹೇಳ್ತಾರೆ.
ಆಗ ಹೇಳ್ತಾರೆ,
ಬಾಲಭಾವಾನುಸಾರೇಣ ಮಮೈದಂ ಹಿ ವಿಚೇಷ್ಟಿತಂ ಮಾತೃವಾತ್ಸಲ್ಯ ಸದೃಶಂ ತ್ವಯಾ ದೇವಿ ವಿಧೀಯತಾಂ.
ರೇಣ ವಿಚೇಷ್ಟಿತಂ ದೇವಿ ತಾಂ.
ಅಮ್ಮ, ನಾನು ಬಾಲಭಾವದಿಂದ ನಿನ್ನನ್ನು ಪೂಜೆ ಮಾಡಿದ್ದೇನಮ್ಮ, ನಿನ್ನನ್ನು ಸ್ತೋತ್ರ ಮಾಡಿದ್ದೇನೆ, ಧ್ಯಾನ ಮಾಡಿದ್ದೇನೆ.
ಅಮ್ಮ, ಇಂದ ನಮ್ಮ ಇದ್ದೇನೆ, ಮಾತೆ,
ಹೇ ಜಗನ್ಮಾತೆ, ಮಾತೃಭಾವದಿಂದ ನನ್ನನ್ನು ಅನುಗ್ರಹಿಸಮ್ಮ.
ಸಮ್ಮ,
ನನಗೆ ಈ ಲೌಕಿಕವಾದ ಯಾವುದೇ ಭೋಗ ವಸ್ತುಗಳು ಬೇಕಾಗಿಲ್ಲ ತಾಯಿ.
ತಾಯಿ,
ನನಗೆ ಯಾವ ಪದವಿಯೂ ಪಟ್ಟವೂ ಬೇಡ.
ಬೇಡ,
ಸದಾಕಾಲ ನಾನು ನಿನ್ನ ಧ್ಯಾನದಲ್ಲಿ, ನಿನ್ನ ಜಪದಲ್ಲಿ, ನಿನ್ನನ್ನು ಪೂಜೆ ಮಾಡುವುದರಲ್ಲಿ, ನಿನ್ನನ್ನು ಆರಾಧನೆ ಮಾಡುವುದರಲ್ಲೇ ನನ್ನ ಸಂಪೂರ್ಣ ಆಯುಷ್ಯನ್ನು ಕಳೆಯುವಂತೆ ಮಾಡಮ್ಮ.
ಜಪದಲ್ಲಿ ಮಾಡಮ್ಮ.
ನಾನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಬಂದು ದರ್ಶನ ಕೊಟ್ಟು ಅನುಗ್ರಹಿಸೂ ದೇವಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ ಆ ಪುಣ್ಯಾತ್ಮರು.
ದೇವಿ ಪುಣ್ಯಾತ್ಮರು.
ಆ ರೀತಿಯಾಗಿ ಅನೇಕ ಜನ ಉಪಾಸಕರ ಮನೆಗಳಲ್ಲಿ ಈ ದೇವಿ ಓಡಾಡ್ತಾಳಂತೆ, ಶಬ್ದ ಮಾಡ್ತಾಳಂತೆ.
ಅಲ್ಲಿ ತಾಳಂತೆ,
ನಗುವುದನ್ನು, ಬಳೆ ಶಬ್ದವನ್ನು, ಆ ಕಾಲ್ಗೆಜ್ಜೆಯ ಶಬ್ದವನ್ನು ಕೇಳಿದಂಥ ಪುಣ್ಯಾತ್ಮರು ಎಷ್ಟೋ ಮಂದಿ ಇದ್ದಾರೆ.
ಇದ್ದಾರೆ.
ಈ ರೀತಿಯಾಗಿ ಆ ಉಪಾಸಕರ ಮನೆಯಲ್ಲಿ ತಾನು ಮಗಳಾಗಿ, ಹೆಣ್ಣು ಮಗಳಾಗಿ ಅವರ ಮನೆಯಲ್ಲಿ ತಾನೂ ಒಬ್ಬಳಂತೆ ವರ್ತಿಸಿ ಅನುಗ್ರಹಿಸುವಂಥ ಪರಮ ಕಾರುಣ್ಯಮೂರ್ತಿ ಬಾಲಾ ಎಂಬ ಲಲಿತೆಯ ಒಂದು ಪುಟ್ಟ ಸ್ವರೂಪ.
ರೀತಿಯಾಗಿ ಮಗಳಾಗಿ ಅಂತೆ ಪುಣ್ಯಮೂರ್ತಿ ಲಲಿತೆಯ ಸ್ವರೂಪ.
ಅಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತಿಸೋಣ.
ಅಂತಹ ಗಳಿಗೆ ವಂದಿಸುತ್ತ ಚಿಂತಿಸೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.